ಅಲ್ಲ, ನಿನ್ನೆ ನಾನು ಮಲ್ಕೊಂಡಾಗ ಯಾರು ಬಂದು ಡಿಸ್ಟರ್ಬ್ ಮಾಡಿದ್ರು ಗೊತ್ತಾಗ್ಲಿಲ್ಲಲ್ಲ ಅದು. ಯಾವರ ಮತ್ತೆ ಇವ ಹುಡುಗರು ಏನಾರ ಬಂದಿದ್ವನ ಮತ್ತೆ? ನೋಡುನ್ ತಡಿ, ಹೇಳೇನಿ ಇವ್ರಿಗೆ, ಕಂಡು ಹಿಡಿತೇನಂದಾರ ನೋಡುನ್. ಇವತ್ತು ನಿದ್ದೆ ಬರಾಕತ್ತತಿ, ಮಕ್ಕೊಂಬಿಡ್ಲೇನ?
ಓಹೋ, ಇಲ್ಲೇ ಅದಾನ ನೀವ? ತಡಿ ತಡಿ, ಹೊಕ್ಕೇನಿ.
ಐ, ಇದ್ಯಾರಪ್ಪ ನಮ್ಮ ಸಾಲ್ಯಾಗ? ಹ್ಮ್, ಹೊಸ ಮೇಡಮ್ ಅನ್ನ ಕೇಳುನ್ ತಡಿ.
May I come in, sir?
<laughs> Come in, come in, come in madam, come in, come in.
ನೀವು ಈ ಸ್ಕೂಲಿಂದ ಪ್ರಿನ್ಸಿಪಲ್ ಅನ್ರಿ?
ಹಾ ಹಾ ಹೌದ್ರಿ ಮೇಡಮ್, ಹೌದ್ರಿ. ನಾನು ಈ ಸ್ಕೂಲಿಂದ ಹೊಸ ಪ್ರಿನ್ಸಿಪಲ್ ರೀ.
ಓಹೋ, ಹೌದನ್ರಿ? ಚಲೋ ಆತು, ಚಲೋ ಆತು. ನಾನು ಮೊದ್ಲೊಬ್ರು ಪ್ರಿನ್ಸಿಪಲ್ ಇದ್ರಲ್ರಿ, ನಾ ಅವ್ರನ್ನ ಪ್ರಿನ್ಸಿಪಲ್ ಮಾಡಿಬಿಟ್ಟಿದ್ದೆ ರೀ. ಈಗ ಅವರ ಅದಾರನ ಅನ್ಕೊಂಡ್ಬಿಟ್ಟಿದ್ದೆ ರೀ.
<laughs> ವಾವ್, ನೋಡಕ್ ಏನ್ ಮಸ್ತ್ ಅದಾಳಿಕೆ ಮೇಡಮ್. <laughs> ಅದು ಏನಂದ್ರಿ, ಅವ್ರ ಹಳೆ ಪ್ರಿನ್ಸಿಪಲ್ಗೆ ವಯಸ್ಸಾಗಿತ್ತಲ್ರಿ, ಹಂಗಾಗಿ ಅವ್ರಿಗೆ ಅದು ಸಾಲಿ ಮೇಂಟೈನ್ ಮಾಡಕ ಆಗ್ಲಿಲ್ರಿ. ಹಂಗಾಗಿ ಅವ್ರು ನನಗೆಲ್ಲ ಬರ್ದ್ ಕೊಟ್ಟು ಅವ್ರ ರಿಟೈರ್ಮೆಂಟ್ ತಗೊಂಡು ಮನಿಗೆ ಹೋದ್ರಿ.
ಓಹೋ, ಹೌದನ್ರಿ?
ಹಾ ಹೌದ್ರಿ.
ಅಲ್ಲ, ಆ ಪ್ರಿನ್ಸಿಪಲ್ಗೆ ಮೋಸ ಮಾಡಿ ಓಡಿಸಿ ತಾ ಕಸ್ಕೊಂಡಾನ ಪ್ರಿನ್ಸಿಪಲ್ ಜಾಬ್ ಹುದ್ದೆ, ಆ ಜಗಾನ ಕಸ್ಕೊಂಡು ಮತ್ತ ಆ ಸಾಲಿನೂ ಕಸ್ಕೊಂಡು ಆ ಸಣ್ಣ ಹುಡುಗರಿಗೆಲ್ಲ ಮೋಸ ಮಾಡ್ಕೊಂತ ನಿಂತಾನ. ಮತ್ತ ನನ್ನ ಮುಂದೆ ಹಲ್ಲು ಕಿರ್ಕೊಂತ ನಿಂತಾನ ನೋಡು.
<laughs> ಅಯ್ಯ ಮೇಡಮ್, ಏನಾತ್ರಿ? ಯಾಕ್ರಿ ಒಮ್ಮಿಂದ ಮಕ್ಳು ಸಿಟ್ಟಾಗ್ಬಿಟ್ಟಿರಲ್ಲ?
ನನಗ ಆ ಪ್ರಿನ್ಸಿಪಲ್ ಬೇಕಾಗಿತ್ತು, ಅದಕ್ಕ ಬಂದಿದ್ದೆ.
ಹೌದ್ರಿ, ಯಾಕ್ರಿ?
ಯಾಕಂದ್ರೆ ನಾನು ಮೊದಲ ಇಲ್ಲೇ ಟೀಚರ್ ಆಗಿ ಕೆಲಸ ಮಾಡ್ತಿದ್ದೆ. ಅವ ನಂದು ಐದು ತಿಂಗಳದ ಪಗಾರ ಕೊಟ್ಟೇ ಇಲ್ಲ, ಅದಕ್ಕ ತಗೊಂಡ್ ಹೋಗ್ಬೇಕಂತ ಬಂದಿದ್ದೆ. ಆದ್ರೆ ನೋಡಿದ್ರೆ ಅವ ಇಲ್ಲೇ ಇಲ್ಲಲ್ಲ ಪ್ರಿನ್ಸಿಪಲ್.
ಅಂದ್ರ ಈ ಸಾಲಿದ ಹಳೆ ಟೀಚರ್ ಅಣೈಕಿ, ಅದಕ್ಕ ಬಂದಾಳ. ಹ್ಮ್, ಪಗಾರ ಏನೋ ಕೊಟ್ಟಿದ್ದಿಲ್ಲ ಅಂತ ಮೊದ್ಲಿನ ಪ್ರಿನ್ಸಿಪಲ್. ಮತ್ತೆ ಈಗ ಹೆಂಗಪ್ಪ, ಅವ್ರ ಮನೆಗೆ ಕಳ್ಸೋಣ? ಬೇಡ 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 ಬೇಡ. ಯಾಕೆ ಹೇಳು, ಈಗ ಕಳ್ಸಿದ್ರು ಏನಕತ್ ಗೊತ್ತನ? ಆ, ಅವ ಈಗ ಇದ್ದಿದ್ದು ಏನು ಸಾಲಿದ ಹಕೀಕತ್ ಹೇಳಿ ಬಿಡ್ತಾನ. ಅವಾಗ ಈ ಟೀಚರ್ ನನ್ನ ಮ್ಯಾಗ ಸಿಟ್ಟಾಗಿ ಹಾಕಾರ. ಯಾಕ ನನ್ನ ಜೊತೆ ಚಂದಿಗೆ ಮಾತಾಡಕತ್ತಿದ್ರು ಸಿಟ್ಟಾಗ್ಬಿಡ್ತಾರ. ಈಗ ಐದು ತಿಂಗಳದ ಪಗಾರ, ಐದು ತಿಂಗಳದ ಪಗಾರ ಮತ್ತೆ ನಾ ಕೊಡ್ದಾತನ ಈಗ? ಹ್ಮ್, ಕೇಳ್ತಾನೆ ಐದು ತಿಂಗಳದ ಪಗಾರ ಎಷ್ಟಿತ್ರಿ ಅಂತೇಳಿ. ನೋಡು, ಏನಾರ ಒಂದು ಬಗ್ಗೆ ಹರ್ಸಕ್ ಬರ್ತತಿ. ಸುಳ್ಳ ಇವ್ರ ಜೊತೆ ಆ, ಮಾರಿ ಕಟ್ಕೊಳ್ಳೋದು ಬೇಡ.
ಏನ್ ಯೋಚನೆ ಮಾಡಕತ್ತಾನ ಏನ?
ಇಲ್ಲಿಲ್ಲ, ನಾವ ಹೆಂಗಾರ ಬ್ಯಾಲೆನ್ಸ್ ಮಾಡಿ ರೊಕ್ಕನ ಹೊಂದಿಸಿ ಕೊಟ್ಬಿಡ್ಬೇಕು. ಐ, ಈಕೇನಿಕ್ಕಿ ಟೀಚರ್ ನನ್ನ ನೋಡಿ ಮಸ್ತ್ ನಗಾಕತ್ತಾಳಲ್ಲ ಆ? <laughs> ಲಡ್ಡು ಬಂದು ಬಾಯಿಗೆ ಬಿತ್ತು ಬಿಡೆ. <laughs> ಅಂದಂಗ ಏನ್ರಿ ಮೇಡಮ್, ಆಗಲ್ ಸುಟ್ಟು ನನ್ನ ನೋಡಿ ನಗಾಕತ್ತೀರಿ?
ಆ ಏನಿಲ್ರಿ, ಆ, ಏನಂದ್ರ ಆ, ನಿಮ್ ತಲ್ಯಾಗ ಕೂದ್ಲ ಇಲ್ಲನ್ರಿ? ಆ, ಇರೋದ ಅಷ್ಟೇನ್ರಿ?
ಅಯ್ಯೋಯ್ಯೋ, ಈಕೇನು ಮರ್ಯ ಟೀಚರ್ ತಲಿ ಮ್ಯಾಗ ಕಣ್ಣು ಹಾಕ್ಬಿಟ್ಟಾಳಲ್ಲೋ ನನ್ನ ಗುಂಡು ತಲಿ ಮ್ಯಾಗ.
ನನಗೆ ಗುಂಡು ತಲಿಯರಂದ್ರ ನನಗೆ ಇಷ್ಟನ ಆಗಂಗಿಲ್ರಿ, ಅದಕ್ಕೆ ಅಂದೆ ರೀ, ತಪ್ಪು ತಿಳ್ಕೊಬೇಡ್ರಿ ಸರ.
ಛ, ಟೀಚರ್ ನೋಡಾಕ ಎಂತ ಚಂದದಾಳ, ಚಂದಗೆ ಮಾತಾಡಿಸಿ ಫ್ರೆಂಡ್ಶಿಪ್ ಮಾಡ್ಬೇಕಂತ ನಾ ಮಾಡಿದ್ರೆ ಗುಂಡು ತಲಿ ಮ್ಯಾಗ ಕಣ್ಣು ಹಾಕ್ಬಿಟ್ಲಲ್ಲೋ. ಏನ್ ತಿಳ್ಕೊಂಡ್ಲೆ ಏನಕ್ಕಿ, ತಪ್ಪು ತಿಳ್ಕೊಂಡ್ಲೆ ಏನ್ ನನ್ನಕ್ಕಿ? ಅದು ಅದು ಏನಂದ್ರಿ, ಅದು ಹಂಗಲ್ರಿ, ಅದು ಏನಂದ್ರಿ, ಅದು ಸ್ವಲ್ಪ ಇದು ಆಗಿತ್ರಿ. ಏನಂದ್ರ ಹಂಗ ಗುಂಡು ತಲಿ ಇಲ್ರಿ, ಕೂದ್ಲು ಬರ್ತಾವ್ರಿ, ಏ ಬರ್ತಾವ್ರಿ.
ಹೌದನ್ರಿ? ಪಾ ಪೂರ್ತಿ ಕೂದ್ಲು ತಲೆ ತುಂಬ ಇದ್ರಿ ಮಸ್ತ್ ಹ್ಯಾಂಡ್ಸಮ್ ಪ್ರಿನ್ಸಿಪಲ್ ಇದ್ದಂಗೆ ಇರ್ತೀರಿ ನೋಡ್ರಿ ನೀವು. ಹ್ಯಾಂಡ್ಸಮ್ ಪ್ರಿನ್ಸಿಪಲ್ ಅನ್ನೋದಾರಿ ನಿಮ್ಗೆ.
ಹೆಂಗಾರ ಮಾಡಿ ಆ ತಲಿಗೆ ಏನಾರ ಒಂದು ಔಷಧ ಕಂಡು ಹಿಡಿದು ಕೂದ್ಲಾ ಬರ್ಸ್ಕೊಳಬೇಕಾ ನಾನು, ಕೂದ್ಲಾ ಬರ್ಸ್ಕೊಂಡು ತಲೆ ತುಂಬ ಕೂದ್ಲಾ ಮಾಡ್ಕೊಳಬೇಕಾ ನಾನು. <laughs> Thank you ರೀ ಟೀಚರ್, thank you ರೀ.
<laughs> ಅಂದಂಗೆ ಮತ್ತೆ ನಂದು ಸ್ಯಾಲ್ರಿದು ಐದು ತಿಂಗಳದ್ದು ಸ್ಯಾಲ್ರಿದು ಮತ್ತೆ ಅವ್ರ ಹಳೆ ಪ್ರಿನ್ಸಿಪಲ್ ಸರ್ ಕಡೆನ ಹೋಗ್ಲೇನ್ರಿ, ಏನ ನೀವೇ ಕೊಡ್ತೀರಿ?
<laughs> ಅವ್ರ ಹಳೆ ಪ್ರಿನ್ಸಿಪಲ್ ಕಡೆ ಹೋಗ್ಬೇಡ್ರಿ, ಅದು ಏನು ಅನ್ನೋದು ನಾವ ಕ್ಲಿಯರ್ ಮಾಡ್ತೀವಿ ತಗೋರಿ. ಅಂದಂಗ ನಿಮ್ಗೆ ಒಂದು ತಿಂಗಳಿಗೆ ಎಷ್ಟು ಪಗಾರ ಇತ್ರಿ?
ಆ, ನಂದು ಒಂದು ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಐತ್ರಿ, ಅಂದ್ರೆ ಐದು ತಿಂಗಳದ್ದು ಐವತ್ತು ಸಾವಿರ ರೂಪಾಯಿ ಕೊಡ್ಬೇಕ್ರಿ ಅವ್ರು.
ಏನು ಐವತ್ತು ಸಾವಿರನಾ? ಯಪ್ಪ, ಐವತ್ತು ಸಾವಿರ ಎಲ್ಲಿಂದ ಹೊಂದಿಸ್ಲಿ ಮರೆ, ಇನ್ನೂ ಸಾಲಿ ಹುಡುಗರು ಯಾವ ಫೀಸ ಕೊಟ್ಟಿಲ್ಲ ನನಗೆ, ವಜ್ಜಾಗೈತಿ ಏನು ಮಾಡ್ಬೇಕಂತ ಹೇಳಿ. ಇನ್ನೂ ಹುಡುಗರಿಗೆ ಪಗಾರ ಬೇರೆ ಕೊಟ್ಟಿಲ್ಲ, ಅವ್ರಿಗೆ ಅವು ಗಂಟು ಬಿದ್ದಾವ ನನಗೆ. ಹ್ಞೂ ಪಾಠ ಸತಿ ಹೇಳಕ್ ಹೋಗೋಲ್ಲು, ಪಗಾರ ಕೊಡ್ರಿ ಸರ್ ಅಂತ ಇಲ್ಲಿ ಅಡ್ಡಾಡಕತ್ತಾವು. ಇನ್ನೂ ನನಗೂ ಮನೆಗೆ ಪಗಾರ ಇಲ್ಲ, ಏನು ಮಾಡ್ಬೇಕಪ್ಪ? ಇನ್ನೂ ಹುಡುಗರು ಫೀಸ್ ಕೊಟ್ಟಿಲ್ಲ, ಇನ್ನು ಈ ಮೇಡಮ್ಗೆ ಇನ್ನು ಐವತ್ತು ಸಾವಿರ ರೂಪಾಯಿ ಎಲ್ಲಿಂದ ಹೊಂದಿಸ್ಕೊಡ್ಲಿ ನಾನು?
ಸರ್ ಏನ್ ಯೋಚನೆ ಮಾಡಕತ್ತೀರಿ?
ಹಾಂ, ಒಂದು ಕೆಲಸ ಮಾಡ್ತೀನಿ, ಏನಂದ್ರೆ ಐವತ್ತು ಸಾವಿರ ರೂಪಾಯಿ ಕೊಡ್ತೇನೆ ರೀ, ನೀವು ಇಲ್ಲಿನ್ನೇ ಕೆಲಸದಾಗ ಜಾಯ್ನ್ ಆಕ್ಕಿರಣ ಅಂತ ಕೇಳ್ತೀನಿ. ಹಾಂ, ಮಸ್ತ್ ಐಡಿಯಾ ತಡೀದು. ಅಂದ್ರೆ ದಿನ ಮೇಡಮ್ ಪಾಠ ಹೇಳಕ್ ಬರ್ತಾಳೆ, ಮಸ್ತ್ ನಮಗೂ ಟೈಮ್ ಪಾಸ್ ಆಕತಿ. ಮೇಡಮ್ ನಿಮ್ದು ಪಗಾರನ ರೀ ಕೊಡ್ತೀವಿ ರೀ, ಸ್ವಲ್ಪ ಟೈಮ್ ಕೊಡ್ರಿ ನಮ್ಗೆ, ಯಾಕಂದ್ರೆ ಇದೇ ಈಗ ಅಡ್ಮಿಷನ್ ಚಲೋ ಆಗ್ಯಾವಲ್ರಿ, ಹುಡುಗರು ಇನ್ನೂ ಫೀಸ್ ಕೊಟ್ಟಿಲ್ರಿ, ಅವ್ರು ಫೀಸ್ ಕೊಟ್ಟ ಮೇಲೆ ನಿಮ್ಗೆ ಕೊಡ್ತೀವ್ರಿ. ಅಲ್ಲಿ ತನಕ ನೀವು ಟೈಮ್ ವೇಸ್ಟ್ ಮಾಡೋದಿಲ್ಲ ಅಂದ್ರೆ ಅಲ್ಲಿ ತನಕ ನೀವು ಇದೇ ಸಾಲ್ಯಾಗ ಸ್ವಲ್ಪ ದಿನ ಪಾಠ ಮಾಡ್ತೀರಿ?
ಹೌದಾ? ಮತ್ತೆ ನಾ ಇಲ್ಲಿ ಪಾಠ ಮಾಡಬ ಮತ್ತೆ ಇಲ್ಲಿ ಪಾಠ ಮಾಡಕ್ ಬರ್ಬೇಕ್ರಿ ನಾನು ಸರ್?
ಹಾಂ ಹೌದ್ರಿ. ಅಯ್ಯ, ಅಷ್ಟ್ಯಾಕೆ ಶಾಕ್ ಆಗಾಕತ್ತೀರಿ?
ಏನಿಲ್ರಿ ಏನಿಲ್ರಿ. ಇವ ಹಿಂಗ್ ಮಾಡಕತ್ತಾನ, ತಡಿ ತಡಿ ಒಪ್ಕೊಂಡ ಬಿಡೋಣ ಐತಿ, ಇಲ್ಲಿ ಇದ್ದುಕೊಂಡ ಓಡಿಸ್ಬೇಕಲ್ಲ ಇವ್ರನ್ನ, ಒಪ್ಕೊಂತಾನೆ. ಹಾ ಆಗ್ಬೋದ್ರಿ ಸರ್, ಆಗ್ಬೋದ್ರಿ, <laughs> ಆಗ್ಬೋದು ತಗೋರಿ.
<laughs> ಆಯ್ತು ತಗೋರಿ ಮೇಡಮ್, thanks ರೀ.
ಹಾ ಸರಿ ತಗೋರಿ, ನಾನು ಬರ್ತೇನ್ರಿ ಸರ್.
ಅಯ್ಯ ಕುಂದ್ರಿ ಮೇಡಮ್, ಒಂದು ಕಪ್ ಚಾ ಕುಡ್ದು ಹೋಗುವಂತ್ರಿ.
ಅಯ್ಯೋ ಇರ್ಲಿ ತಗೋರಿ ಸರ, thanks, ಬರ್ತೇನ್ರಿ ನಾನು.
ಹಾಂ ಸರಿ ರೀ ಮೇಡಮ್, ನಾಳೆ ಒಂಬತ್ತು ಗಂಟೆ ಅಂದ್ರೆ ಬಂದುಬಿಡ್ರಿ, ಸ್ಕೂಲ್ ಚಲೋ ಆಗಿಬಿಡ್ತೈತ್ರಿ.
ಸರಿ ತಗೋರಿ.
ಹಕ್ಕ ಮಸ್ತ್ ಮೇಡಮ್ ಸಿಕ್ಕಳೆ, ಏ ಸೂಪರ್ ಬಿಡೇನ್ ಸಾಲ್ಯಾಗ, ಏ ಸಾಲ್ಯಾಗ ಮಸ್ತ್ ಟೈಮ್ ಪಾಸ್ ಟೈಮ್ ಪಾಸ್ ಇನ್ನ.